ಅಲ್ಲಿಗಲ್ಲಿಗೆ ಬೇಹ ಶಕ್ತಿಗಳು, ಅಲ್ಲಿಗಲ್ಲಿಗೆ ಬೇಹ ನಾಡಿಗಳು, ಅಲ್ಲಿಗಲ್ಲಿಗೆ ಕರ್ಮ ಭಕ್ತಿ ಜ್ಞಾನ ತತ್ವಗಳು, ಅಲ್ಲಿಗಲ್ಲಿಗೆ ಸುಗುಣ ನಿರ್ಗುಣವು, ಎಲ್ಲವನು ತಾ ಕಂಡ ತೆರನಲಿ ಪಲ್ಲವಿಸಿ ಬಸವಣ್ಣ ರಚಿಸಿದನು ಅಂಬರಾಸನವ.
ಅಲ್ಲಿಗಲ್ಲಿಗೆ ಸಮರ್ಥರಾದ ಶಕ್ತಿಗಳನ್ನು, ಅಲ್ಲಿಗಲ್ಲಿಗೆ ಮುಖ್ಯವಾದ ನಾಡಿಗಳನ್ನು, ಅಲ್ಲಿಗಲ್ಲಿಗೆ ಕರ್ಮ ಭಕ್ತಿ ಜ್ಞಾನ ತತ್ವಗಳನ್ನು, ಅಲ್ಲಿಗಲ್ಲಿಗೆ ಸುಗುಣ ನಿರ್ಗುಣಗಳೆಲ್ಲವನ್ನೂ ತಾನರಿತ ರೀತಿಯಲ್ಲಿ ವಿಸ್ತರಿಸಿ ಶೂನ್ಯ ಸಿಂಹಾಸನವನ್ನು ಬಸವಣ್ಣನವರು ನಿರ್ಮಿಸಿದರು.
ಅಂಡಪಿಂಡ ನ್ಯಾಯವೊಂದೇ ಕಂಡಿರೆ ಎಂದೆಂಬುದನು ಭೂಮಂಡಲದೊಳು ಶೂನ್ಯ ಸಿಂಹಾಸನದಲ್ಲಿ ಅರಿವಂತೆ ದಂಡಿಯಾಗಿರೇ ನಿರ್ಮಿಸಿದ ನವ ಕಂಡವರು ಬೆರಗಾಗೆ ಬಸವನು ದಂಡನಾಯಕನು ಅಲ್ಲಮನ ಬರಿಮಿಗೆ ಭರದಿಂದೆ.
ಈ ರೀತಿ ಶೂನ್ಯ ಸಿಂಹಾಸನವನ್ನು ನಿರ್ಮಿಸಿ ಅಂಡಪಿಂಡ ನ್ಯಾಯವು ಒಂದೇ ಒಂದು ತಿಳಿಯಿತೆ ಎಂಬುದನ್ನು ಭೂಮಂಡಲದಲ್ಲಿ ಆ ಶೂನ್ಯ ಸಿಂಹಾಸನದಿಂದ ತಿಳಿಯುವಂತೆ ಮತ್ತು ಅದನ್ನು ಕಂಡವರು ಆಶ್ಚರ್ಯಗೊಳ್ಳುವಂತೆ ದಂಡನಾಯಕನಾದ ಬಸವಣ್ಣನವರು ಅಲ್ಲಮನ ಆಗಮನಕ್ಕಾಗಿ ಜಾಗ್ರತೆಯಿಂದ ಎಣೆಯಿಲ್ಲದಂತೆ ನಿರ್ಮಿಸಿದರು.
ಈ ತೆರದಲ್ಲಿ ಅನುಭವದಲರಿವ ಮಹಾತಿಶಯದ ಮನಸ್ಸಮಾಧಿಯ ರೀತಿಯಂತಿರೆ ಶೂನ್ಯ ಸಿಂಹಾಸನವನಿದಿರಿಟ್ಟು ಪ್ರೀತಿಮಿಗೆ ಪಿರಿದೆನಿಸಿ ನಾನಾ ಜಾತಿ ಭಾವದಲೊಡ್ಡಿಯು ಉಪಮಾತೀತವು ಎಂದೆನೆ ಬಸವದಂಡಾಧೀಶ. ಆ.
ಈ ರೀತಿಯಲ್ಲಿ ಅನುಭವದಿಂದ ತಿಳಿದ ಮಹಾತಿಶಯದ ಮನಸ್ಸಮಾಧಿಯ ರೀತಿಯಂತೆ ಶೂನ್ಯ ಸಿಂಹಾಸನವನ್ನು ಇದಿರಿಗೆ ಇಟ್ಟು ಹೆಚ್ಚಾದ ಪ್ರೀತಿಯಿಂದ ಮಹತ್ತೆನ್ನಿಸಿ ನಾನಾ ಬಗೆಯ ಭಾವಗಳನ್ನು ಸೇರಿಸಿ ಹೋಲಿಕೆಗೆ ಅಸಾಧ್ಯವೆನ್ನುವಂತೆ ಬಸವ ದಂಡಾಧಿಪತಿಯು ಅದನ್ನು ನಿರ್ಮಿಸಿದ್ದರು.
ಇನ್ನರಿಯಬಹುದು ಯಾವನು ಇಂತಿ ಶೂನ್ಯ ಸಿಂಹಾಸನವೇರಿದೊಡೆ ಎನ್ನ ಹೃದಯಾಂಬುಜರವಿ ಪ್ರಭುರಾಯನ ಆಹುದೆಂದು ತನ್ನೊಳಗೆ ನಿಶ್ಚಯಿಸಿ ನಿಜ ಸಂಪನ್ನತೆಯಲಿ ಇರುತ್ತಿದ್ದಪ ಅವನೀ ಮಾನ್ಯನು ನಮ್ಮಯ ಬಸವದಂಡಾಧೀಶನರ್ತಿಯಲಿ.
ಯಾವನು ಈ ಸಿಂಹಾಸನವನ್ನು ಏರುವನೋ ಅವನು ತನ್ನ ಹೃದಯ ಕಮಲವನ್ನು ಅರಳಿಸುವ ಸೂರ್ಯನಂತಿರುವ ಪ್ರಭುರಾಯನೆಂದು ತಿಳಿಯಬಹುದು. ಇದು ನಿಜ ಎಂದು ತನ್ನಲ್ಲೇ ತೀರ್ಮಾನಿಸಿ ಮಾಯಾರಹಿತನೂ ಭೂಮಂಡಲದಲ್ಲಿ ಗೌರವಿಸಲ್ಪಟ್ಟವನೂ ಆದ ನಮ್ಮ ಬಸವೇಶ್ವರ ದಂಡಾಧೀಶರು ಪ್ರೀತಿಯಿಂದ ಇರುತ್ತಿದ್ದರು.
ನಡೆವ ಗತಿಯಲಿ ಹಂಸೆಯನು, ಸರಬಿಡುವ ಗತಿಯಲಿ ಕೋಗಿಲೆಯ ನುಣ್ಣುಡಿಗಳಿಂದಲೇ ರಾಜಕೀರನನು ಅರಿವ ತೆರನಂತೆ ಸಡಗರಿಸಿದ ಈ ಶೂನ್ಯ ಪೀಠವನು ಅಡರಿ ನಿಲ್ಲುವ ಮಹಾತ್ಮನೇ ಎನ್ನೊಡೆಯನು ಅಹುದಹುದೆಂದು ನಿಶ್ಚಯಿಸಿದನು ಬಸವಣ್ಣ ಬಸವಣ್ಣ.
ನಡೆಯುವ ರೀತಿಯಿಂದ ಹಂಸಪಕ್ಷಿಯನ್ನು, ಧ್ವನಿ ಮಾಡುವ ರೀತಿಯಿಂದ ಕೋಗಿಲೆಯನ್ನು, ಲಲಿತವಾದ ನುಡಿಗಳಿಂದ ರಾಜಗಿಳಿಯನ್ನು ತಿಳಿಯುವಂತೆ ಸಂಭ್ರಮಿಸಿದ ಈ ಶೂನ್ಯಪೀಠವನ್ನು ಏರಿ ನಿಲ್ಲುವ ಮಹಾತ್ಮನೇ ನನ್ನ ಒಡೆಯನೆಂದು ತಿಳಿಯಬಹುದು. ಇದು ನಿಜ ಎಂದು ಬಸವಣ್ಣನವರು ತೀರ್ಮಾನಿಸಿದರು.
ಕಂಗಳಿದಿರಿನ ಕತ್ತಲೆಯನು ಪತಂಗನಲ್ಲದೆ ಕಳೆಯಬಹುದೇ? ಅಂಗ ಸಹಜ ನಾರಿಗತ ಮಾಯಾತಮ ಅಂಧವನು ಹಿಂಗಿಸುವೊಡೆ ಆ ಗುರುಗುಹೇಶ್ವರ ಲಿಂಗಗೈ ತಂದಲ್ಲದಹುದೇ ಸಂಗತಾನೇ ಬಲ್ಲನೆಂದೆನುತಿರ್ದ ಬಸವಣ್ಣ, ಸಂಗತಾನೇ ಬಲ್ಲನೆಂದೆನುತಿರ್ದ ಬಸವಣ್ಣ.
ಕಣ್ಣುಗಳಿಗೆ ಎದುರಾಗುವ ಕತ್ತಲೆಯನ್ನು ಸೂರ್ಯನಲ್ಲದೆ ಇತರರು ನಿವಾರಿಸಬಲ್ಲರೇ? ದೇಹದೊಂದಿಗೆ ಸಹಜವಾಗಿ ಬಹಳ ಕಾಲದಿಂದಲೂ ಸೇರಿಕೊಂಡಿರುವ ಮಾಯೆ ಎನ್ನುವ ಕತ್ತಲೆಯನ್ನು ಹಿಂಗಿಸುವುದಾದರೆ ಗುರು ಗುಹೇಶ್ವರನು ಬಂದಲ್ಲದೆ ಸಾಧ್ಯವೇ? ಇದನ್ನು ಕೂಡಲ ಸಂಗಮನೇ ಬಲ್ಲನು ಎಂದು ಬಸವಣ್ಣನವರು ಹೇಳುತ್ತಿದ್ದರು.
ತೃಷೆಯ ಕಳೆಯಲಿ ಬಹರು ಕೆಲವರು, ಹಸಿವು ಕಳೆಯಲಿ ಬಹರು ಕೆಲವರು, ವ್ಯಸನಗಳಿಗರ್ಥವನು ಬೇಡಲಿ ಬಹರು ಕೆಲವರು, ಸಸಿನೆ ಬಂದಿ ಶೂನ್ಯ ಪೀಠದ ದೆಸೆಯ ನೋಡುವ ಪರಮ ಪುರುಷರ ಆ ಹೆಸರ ಕಾಣನದೇನ ಹೇಳುವೆನದರ ಕೌತುಕವ.
ಕೆಲವರು ಬಾಯಾರಿಕೆಯನ್ನು ಕಳೆಯಲು ಬರುವರು, ಕೆಲವರು ಹಸಿವನ್ನು ಕಳೆಯಲು ಬರುವರು, ಕೆಲವರು ತಮ್ಮ ತಮ್ಮ ವ್ಯಸನಗಳಿಗೆ ಹಣವನ್ನು ಬೇಡಲು ಬರುವರು. ಈ ಶೂನ್ಯಪೀಠದ ಸಮೀಪಕ್ಕೆ ಬಂದು ಇದರ ಸ್ಥಿತಿಯನ್ನು ಪರಿಕಿಸುವ ಪರಮ ಪುರುಷರ ಹೆಸರನ್ನು ಕಾಣೆನು. ಈ ಆಶ್ಚರ್ಯವನ್ನು ಏನು ಹೇಳಲಿ?
ಆರು ಬಲ್ಲರು ಬಸವನೊಡ್ಡಿದ ಪ್ರೇರಣೆಯನು ಎಂದೆನು ತಲೀ ಎಲ್ಲರೂ ದೂರದಲ್ಲಿ ನೆರೆ ನೋಡಿ ಬೆರಗ ಅನುಭವ ಆರು ಬಲ್ಲವರಾರು ಮಹಾವಿಸ್ತಾರವೆನಿಸಿದ ಶೂನ್ಯ ಸಿಂಹಾಸನದ ಸುಳಿಬಳಿಯ.
ಬಸವಣ್ಣನವರು ಒಡ್ಡಿರುವ ಪ್ರೇರಣೆಯನ್ನು ಯಾರು ಬಲ್ಲರು ಎಂದು ಎಲ್ಲರೂ ಹೇಳುತ್ತಾ ದೂರದಿಂದ ನೋಡಿ ಆಶ್ಚರ್ಯಗೊಂಡರಲ್ಲದೆ ಅದರ ಸ್ಥಿತಿಯನ್ನು ಯಾರು ಬಲ್ಲರು, ಯಾರು ತಿಳಿಯಲು ಪ್ರಯತ್ನ ಪಡುವರು? ಅತಿ ವಿಸ್ತಾರವೆನ್ನಿಸಿದ ಶೂನ್ಯ ಸಿಂಹಾಸನದ ಕುರುಹಿನ ದಾರಿ ತಿಳಿದು ಯಾರು ಪ್ರವೇಶಿಸುವರು ಎಂದು ಕುತೂಹಲದಿಂದಿದ್ದರು.
ಮಂತ್ರಹಟಲಯ ರಾಜಯೋಗದ ಸಂತೆಗಳ ಶಬ್ದಗಳ ಜಾಣರು ಯಂತ್ರವಾದಿಗಳಾರು ದರ್ಶನವೇಷಧಾರಿಗಳು ಇಂತು ಮೆರೆವವರೆಲ್ಲರೂ ನಮ್ಮ ಮಹಂತನೊಡ್ಡಿದ ಶೂನ್ಯ ಪೀಠವ ಚಿಂತೆಯನೇ ವಿಸ್ತರಿಸದೆ ಏನೆಂದೆಂಬೆನು ಅಚ್ಚರಿಯ.
ಹುತ್ತದ ಒಳಗಿನ ಹಾವಿಗೆ ಎತ್ತ ಹೋದರೂ ಅದು ಸುಗಮವಾಗಿರುತ್ತದೆ. ಉಳಿದ ಜೀವಸಮೂಹಕ್ಕೆ ಹೋಗಲು ಸಾಧ್ಯವಾದೀತೆ? ಭಕ್ತರಲ್ಲದೆ ಮದಿಸಿದ ಭವಿಗಳು ಶೂನ್ಯಪೀಠದ ವಿಸ್ತಾರವನ್ನು ಎಲ್ಲಿ ಬಲ್ಲರು ಎಂದು ಹೇಳುತ್ತಾ ಜ್ಞಾನಿಗಳ ಸಮೂಹ ಆಶ್ಚರ್ಯಗೊಂಡಿತು. ಮಂತ್ರಯೋಗ, ಹಠಯೋಗ, ಲಯಯೋಗ, ರಾಜಯೋಗ ಇವುಗಳ ಸಂತೆಯ ಶಬ್ದದ ಜಾಣರು, ಯಂತ್ರವಾದಿಗಳು, ಷಡ್ದರ್ಶನದ ವೇಷಧಾರಿಗಳು, ಹೀಗೆ ಎಲ್ಲರೂ ಶೋಭಿಸುವವರೇ ನಮ್ಮ ಮಹಂತನು ಇದಿರಿಗೆ ನಿಲ್ಲಿಸಿದ ಶೂನ್ಯಪೀಠದ ಚಿಂತೆಯನ್ನು ವಿಸ್ತರಿಸರು. ಈ ಆಶ್ಚರ್ಯವನ್ನು ಏನು ಹೇಳಲಿ?
ಏನನೆಂಬೆನು ಬಸವನ ಸುಜ್ಞಾನ ಜ್ಞಾನ ಸಿಂಹಾಸನದ ತನ್ನ ಮಹಾನುಭಾವದ ಭಣಿತೆಯಂತೆ ಸಮಸ್ತ ವಿಧದಿಂದೆ ತಾನು ನಿರ್ಮಿಸಿ ಬಳಿಕ ತನ್ನ ಮನೋನುರಾಗದಲಮಳ ಹೃದಯ ಧ್ಯಾನದಲ್ಲಿ ನೆರೆ ನೆನೆವುತಿರ್ದನು ಗುರುಗುಹೇಶ್ವರನು.
ಲಕ್ಷದ ಮೇಲೆ 96,000 ಮಿಂಡ ಜಂಗಮರು, ಎಣಿಕೆಗೆ ಮೀರಿದ ಬಾಲಕರು, ವೃದ್ಧರು ಸಮೀಪಿಸಿ ಬರುವರು. ಇವರನ್ನು ಎಣಿಸಲು ಅಸಾಧ್ಯ. ಇವರೆಲ್ಲರೂ ತಮಗೆ ಪ್ರಿಯನಾದ ಬಸವನ ಮನೆಯಲ್ಲಿ ಪ್ರತಿನಿತ್ಯವೂ ಸೇರಿ ಸಕಲ ಲೋಕಕ್ಕೂ ತಿಳಿಯುವಂತೆ ತಮ್ಮ ಮನಸ್ಸಿಗೆ ಸೇರಿದ ಇಷ್ಟಾರ್ಥಗಳನ್ನು ಹೊತ್ತು ದಣಿಯುವವರೇ ಆಗಿದ್ದರು. ಬಸವನ ಆ ಸುಜ್ಞಾತ ಸಿಂಹಾಸನವನ್ನು ಏನೆಂದು ಹೇಳಲಿ? ತನ್ನ ಮಹಾನುಭಾವತ್ವದ ರೀತಿಯಂತೆ ಸರ್ವ ವಿಧದಿಂದ ತಾನೇ ನಿರ್ಮಿಸಿ ಅನಂತರ ತನ್ನ ಮನಸ್ಸಿನಲ್ಲಿ ಪ್ರೀತಿಪಟ್ಟು ಪರಿಶುದ್ಧ ಹೃದಯದಿಂದ ಕೂಡಿ ಗುರು ಗುಹೇಶ್ವರನನ್ನು ವಿಶೇಷವಾಗಿ ನೆನೆಯುತ್ತಿದ್ದನು.